ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸ್ವರಾಜ್ ಸೆವೆನ್ ಡಬಲ್ ಫೋರ್ ಎ ಟ್ರ್ಯಾಕ್ಟ್ರನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಇನ್ನು ಈ ಒಂದು ಸೊರಾ ಸೆವೆನ್ ಡಬಲ್ ಫೋರ್ ಎಫ್ ಟ್ರಾಕ್ಟರ್ ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಯೂಟ್ಯೂಬ್ ಹೋಗಿ ಅದರಲ್ಲಿ ಈ ಕೆ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ ನಲ್ಲಿ ಹಾಕಿರುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡಿಟೇಲ್ಸ್ ಅನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣ ರುವ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ಟರೆ ನಾವು ಅದನ್ನು ನಮ್ಮ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ಟ್ರಾಕ್ಟರ್ನ ಮಾಹಿತಿ ನೋಡುವುದಾದರೆ ಈ ಒಂದು ಟ್ರಾಕ್ಟರ್ ಸ್ವರಾಜ್ ಸೆವೆನ್ ಡಬಲ್ ಫೋರ್ ಎಫ್ ವಿ ಟ್ರಾಕ್ಟರ್ ಸ್ನೇಹಿತರೆ ಇನ್ನು ಈ ಒಂದು ಟ್ರಾಕ್ಟರ್ ಎರಡು ಸಾವಿರದ ಎಂಟರ್ ಮಾಡಲು ಹೊಂದಿದೆ ಎರಡು ಸಾವಿರದ ಎಂಟರ್ ಮಾಡಲು ಈ ಒಂದು ಟ್ರಾಕ್ಟರ್ ಹೊಂದಿದೆ ಸ್ನೇಹಿತರೆ ಅದೇ ರೀತಿ ಈ ಒಂದು ಟ್ರಾಕ್ಟರ್ ಉತ್ತಮವಾದ ಕೂಡ ಕಂಡೀಷನ್ನಲ್ಲಿದೆ ಸ್ನೇಹಿತರೆ ಗುಡ್ಡ ಬಂಪರ್ ಇಂಜಿನ್ ಗೇರ್ ಬಾಕ್ಸ್ ಮತ್ತು ಟಯರ್ ಬಟನ್ಸ್ಗಳು ಕೂಡ ಒಳ್ಳೆಯ ಕಂಡೀಷನ್ ಹೊಂದಿವೆ ಇನ್ನು ಈ ಒಂದು ಟ್ರಾಕ್ಟ್ರ ಆಲ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗು ರನ್ನಿಂಗಲ್ಲಿ ಇದ್ದಾವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಮತ್ತು ಈ ಒಂದು ಟ್ರಾಕ್ಟರ್ನ ಲೊಕೇಶನ್ ನೋಡುವುದಾದರೆ ಬಿಜಾಪುರ್ ಬಿಜಾಪುರ್ ಲೊಕೇಶನ್ಗೆ ಈ ಒಂದು ಟ್ರಾಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ಮತ್ತು ಈ ಒಂದು ಟ್ರಾಕ್ಟರ್ನ ಮಾರಾಟದ ಬೆಲೆ ನೋಡುವುದಾದರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗಳು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ ಟ್ರಾಕ್ಟ್ರು ಇರುವ ಲೊಕೇಶನ್ಗೆ ಹೋಗಿ ಟ್ರಾಕ್ಟ್ರ್ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು